ಹಾಯ್ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಬಂದುಬಿಟ್ಟು ದೋಸೆ ಮಾಡ್ತಾಯಿದ್ದೀನಿ. ದೋಸೆ ಸುಲಭವಾಗಿ ಮನೇಲೇ ಮಾಡ್ಕೋಬೋದು, ಜಾಸ್ತಿ ಐಟಮ್ ಬೇಕು ಅಂತೇನಿಲ್ಲ, ಕಮ್ಮಿ ಐಟಮಲ್ಲೇ ನಾವು ದೋಸೆನ ನೀಟಾಗಿ ಮಾಡ್ಕೋಬೋದು. ನಾನು ಇನ್ನೊಂದು ಸರಿ ಮಾಡಿ ತೋರಿಸ್ತೀನಿ ಬೇರೆ ಬೇರೆ ಐಟಮ್ ಹಾಕ್ಬಿಟ್ಟು. ಇವಾಗ ಅಕ್ಕಿ ಮತ್ತು ಉದ್ದಿನಬೇಳೆ, ಮೆಂತ್ಯ ಮೂರನ್ನ ಮಾತ್ರ ತೊಗೊಂಡಿದ್ದೀನಿ ದೋಸೆ ಮಾಡೋಕ್ಕೆ. ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಬೆಳಗ್ಗೆನೇ ಹನ್ನೆರಡು ಗಂಟೆಗೆ ನೆನೆಸಿಕ್ಕಿದ್ದೀನಿ, ಸಾಯಂಕಾಲ ಆಗಿದೆ. ಇವಾಗ ನಾನು ರುಬ್ಕೊಂಡು ತೋರಿಸ್ತೀನಿ ನಿಮಗೆ. ಸ್ವಲ್ಪ ಸೈಡಲ್ಲಿ ಅವಲಕ್ಕಿನ ನೆನೆಸಿಟ್ಕೊಂಡಿದ್ದೀನಿ, ಒಂದಿಷ್ಟು ಒಂದು ಬಟ್ಲಷ್ಟು ದೊಡ್ಡ ಬಟ್ಲಷ್ಟು ಅವಲಕ್ಕಿನ ನೆನೆಸಿಟ್ಕೊಂಡಿದ್ದೀನಿ. ರುಬ್ಬಕ್ಕೆ ಇವಾಗ ಹಾಕ್ತಾಯಿದ್ದೀನಿ ನಾನು, ನೋಡ್ಬೋದು ನೀವು ಜಾರ್ಗೆ. ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೊಳ್ಳೋದು, ನೋಡ್ಕೊಂಡು ಹಾಕ್ಕೊಳ್ಳಿ. ತುಂಬ ಜಾಸ್ತಿ ಹಾಕಿದರೆ ಬೇಗ ನುಣ್ಣಗಾಗಲ್ಲ. ನಾನು ಅದ್ರ ಜೊತೆ ಅವಲಕ್ಕಿನೂ ಸೇರಿಸ್ತಾ ಇದ್ದೀನಿ. ಲಾಸ್ಟಲ್ಲಿ ಕೊನೇಲಿ ಹಾಕಿದರೆ ಅವಲಕ್ಕಿ ಎಲ್ಲ ಮಿಕ್ಸಿ ಜಾರಿಗೆ ಅಂಟ್ಕೊಳ್ಳುತ್ತೆ ಅಂತ ಆ ಅವಲಕ್ಕಿನ ಅನ್ನದ ಜೊತೆನೇ ನಾನು ರುಬ್ಕೊಂಡ್ಬಿಡ್ತೀನಿ. ನೋಡ್ಬೋದು, ನಾನು ರುಬ್ಕೊಂಡ್ಬಂದಿದ್ದೀನಿ. ತುಂಬ ನೈಸಾಗಿ ರುಬ್ಬಬೇಕು, ಅವಾಗ ದೋಸೆ ಚೆನ್ನಾಗಿ ಬರುತ್ತೆ. ಗರಿ ಗರಿಯಾಗಿ ರುಬ್ಬಕ್ಕೆ ಹೋಗಬೇಡಿ. ಗರಿ ಗರಿಯಾಗಿ ರುಬ್ಬಿದರೆ ಅದು ಇಡ್ಲಿಗೆಲ್ಲ ಚೆನ್ನಾಗಿರುತ್ತೆ, ದೋಸೆಗೆ ಚೆನ್ನಾಗಿ ಬರಲ್ಲ. ಈ ಥರ ಆಗಿರಬೇಕು, ಅವಾಗ ಚೆನ್ನಾಗಿ ಬರುತ್ತೆ ದೋಸೆ. ನೋಡ್ಕೋಬೋದು ನೀವು, ಈ ಕಂಟೆಂಟಲ್ಲಿದ್ದರೆ ಸಾಕು ದೋಸೆಗೆ. ನೀಟಾಗಿ ರುಬ್ಕೊಳ್ಳಿ, ತುಂಬ ನುಣ್ಣಗಾಗಬೇಕು, ದಪ್ಪ ದಪ್ಪ ಇರಬಾರ್ದು. ಕೈಲಿ ಹಿಡ್ಕೊಂಡ್ರೆ ಸ್ಮೂತಾಗಿ ಬರಬೇಕು. ಇಷ್ಟಾಗಿದೆ. ನಾನು ಬೆಳಗ್ಗೆ ಇವಾಗ ತೋರಿಸ್ತಾ ಇದ್ದೀನಿ. ಇಷ್ಟು ಹಿಟ್ಟು ಸ್ವಲ್ಪ ಇತ್ತು, ಇಷ್ಟು ಉಬ್ಬು ಬಂದಿದೆ. ಸೋಡಾ ಉಪ್ಪು ಏನೂ ಹಾಕಲ್ಲ ನೈಟಲ್ಲಿ. ನಾನು ಸ್ವಲ್ಪ ಹಿಟ್ಟನ್ನ ತೆಗೆದಿಕ್ತಾ ಇದ್ದೀನಿ. ಇಷ್ಟು ತೆಗೆದಿಟ್ಟಿರೋ ಹಿಟ್ಟಿಗೆ ನಾನು ಉಪ್ಪು ಸೇರಿಸ್ತಾ ಇಲ್ಲ, ಇಲ್ಲ ನಾನು ಮಾಡ್ಕೋತಿರೋ ಹಿಟ್ಟಿಗೆ ಉಪ್ಪು ಸೇರಿಸ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ. ನಾವು ಜಾಸ್ತಿ ಯಾವ ಐಟಮ್ಗೂ ಸೋಡಾ ಹಾಕೋದೇ ಇಲ್ಲ, ಹಾಗೆ ಮಾಡ್ತೀನಿ. ಇದು ಸೋಡಾ ಹಾಕಿದರೆ ಬೇಗ ಹೊಟ್ಟೆ ತುಂಬುತ್ತೆ ಅಂತ ಸ್ವಲ್ಪ ಎತ್ತಿಕ್ಕಿದ್ದೀನಿ ನಾನು ಫ್ರಿಜ್ಜಲ್ಲಿ ಹಿಟ್ಟನ್ನ. ಉಪ್ಪೆಲ್ಲ ಸೇರ್ಸೋಕೆ ಹೋಗಲ್ಲ ನಾನು, ಉಪ್ಪು ಸೇರಿಸಿದ್ರೆ ಹುಳಿ ಬರುತ್ತೆ ಅಂತ. ಒಂದು ಕಡೆ ತವೆನ ಕಾಯಾಗಿ ಇಕ್ಕಿದ್ದೀನಿ, ನೋಡ್ಬೋದು ನೀವು. ದೋಸೆ ತವೆನ ಕಾಯಕ್ಕಿದ್ದೀನಿ. ಈ ಥರ ತವೆ ಇದೆ ದಪ್ಪ ತಳದ್ದು. ಒಂದು ಎರಡು ನಿಮಿಷ ಬಿಟ್ಬಿಡಿ, ಕಾದ್ಮೇಲೆ ಇವಾಗ ಹಾಕ್ತಾಯಿದ್ದೀನಿ ನೋಡ್ಬೋದು. ದೋಸೆ ನೀಟಾಗಿ ಬರುತ್ತೆ, ದೋಸೆಗೆ ಅಂಟ್ಕೊಳ್ಳಲ್ಲ. ಇಲ್ಲಾಂದರೆ ಈ ನಾವು ಹಾಕ್ಬೇಕಾದ್ರೆ ಅಲ್ಲಾಡಿಸ್ಬೇಕಾದ್ರೆ ಸ್ಪೂನ್ಗೆಲ್ಲ ಅಂಟ್ಕೊಂಬರಲ್ಲ, ನೀಟಾಗಿ ಬರುತ್ತೆ ದೋಸೆ. ನೋಡ್ಕೊಂಡು ನೋಡ್ಕೊಂಡು ನಿಧಾನಕ್ಕೆ ನೀವು ರೌಂಡ್ ಮಾಡ್ಕೊಳ್ಳಿ ಅದನ್ನು. ನೋಡಿ ಬಂದು ಚೆನ್ನಾಗಿ ಬಂದಿದೆ. ನಾನು ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ ಮೇಲ್ಗಡೆ. ನೀವು ಬೇಕು ಅಂದರೆ ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡ್ಕೊಳ್ಳಿ ಎಣ್ಣೆನ. ಎಣ್ಣೆ ತಿನ್ನಲ್ಲ ಅನ್ನೋರು. ಅದಾಗದೇ ಎದ್ದು ಬರುತ್ತೆ ದೋಸೆ ನೀಟಾಗಿ. ಕಲರು ನೋಡ್ಬೋದು ನೀವು, ಚೆನ್ನಾಗಿ ಬಂದಿದೆ ಇಲ್ಲಿ. ಈ ಥರ ಮನೇಲೆ ಸಿಂಪಲಾಗಿ ಮಾಡ್ಕೋಬೋದು, ಜಾಸ್ತಿ ಐಟಮ್ ಬೇಕು ಅಂತ ಏನಿಲ್ಲ ಇಲ್ಲಿ, ಚೆನ್ನಾಗಿ ಬರುತ್ತೆ. ನಾನು ಸೈಡಲ್ಲಿ ಚಟ್ನಿ ಸಾಂಬಾರು ಮಾಡಿಟ್ಕೊಂಡಿದ್ದೀನಿ. ಆಗಿದೆ dosa. Thank you so much. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.